ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಯಾವ ಪರೀಕ್ಷೆಗೆ ಪ್ರಿಪೇರ್ ಆಗಬೇಕು? 2025 ಅರ್ಧ ಮುಗೀತು ಸರ್. ನೆಕ್ಸ್ಟು ಒನ್ ಇಯರಲ್ಲಿ ಯಾವ ಎಕ್ಸಾಮಿಗೆ ಪ್ರಿಪೇರ್ ಆದರೆ ನಾನು ನನ್ನ ಗೌರ್ನಮೆಂಟ್ ಕೆಲಸದ ಕನಸನ್ನು ಈಡೇರಿಸ್ಕೋಬೋದು ಅಂತ ನಿಮ್ಮ ಪ್ರಶ್ನೆ ಇದ್ದರೆ ಇವತ್ತಿನ ವಿಡಿಯೋ ನಿಮಗೆ ಉತ್ತರ ಕೊಡುತ್ತೆ. ಸೊ ಎರಡು ಪಾರ್ಟಾಗಿ ಡಿವೈಡ್ ಮಾಡ್ತೀನಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಿರೋ ಹುಡುಗರನ್ನ. ಒಬ್ಬರು KPSC, KAA ಇಲ್ಲಿ ನಡೆಯುವಂತಹ ಆಡಳಿತಾತ್ಮಕ ಪರೀಕ್ಷೆಗಳು, ಅಂದರೆ FDA, SDA, Group C, ಇದಕ್ಕೆ ಪ್ರಿಪೇರ್ ಆಗ್ತಿರೋರು. ಇನ್ನೊಂದು ವರ್ಗ ಇದೆ, ಅಲ್ಲಿ PC, PSI, KSRP, DAR ಎಲ್ಲ ಕೂಡ ಪ್ರಿಪೇರ್ ಆಗ್ತಿರ್ತಾರೆ. ಇನ್ನೂ ಒಂದು ವರ್ಗ ಇದೆ, ಎರಡಕ್ಕೂ ಕೂಡ ಪ್ರಿಪೇರ್ ಆಗ್ತಿರ್ತಾರೆ. ಬಟ್ ಪ್ರೆಸೆಂಟ್ಲಿ ಯಾವುದೇ ನೋಟಿಫಿಕೇಷನ್ನ ಮಾಹಿತಿ ನಮಗಿಲ್ಲ. ಧಾರವಾಡ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಕೋಚಿಂಗ್ ಸೆಂಟರ್ಸ್ ಕೂಡ ಕಂಪ್ಲೀಟ್ ಆಫ್ ಆಗಿದ್ದಾವೆ, ಆನ್ಲೈನ್ ಕೂಡ ಕಂಪ್ಲೀಟ್ ಸ್ಟಾಪ್ ಆಗಿದೆ. ನೀವೇ ನೋಡ್ತೀರಾ, ಯೂಟ್ಯೂಬಲ್ಲಿ ಕೂಡ ಈ ಹಿಂದೆ ಕ್ಲಾಸಸ್ ಮಾಡ್ತಿರೋರು ಯಾರೂ ಕೂಡ ರೆಗ್ಯುಲರಾಗಿ ಕ್ಲಾಸ್ ಮಾಡ್ತಿಲ್ಲ, because ಯಾವುದೂ ನ್ಯೂಸ್ ಇಲ್ಲ. ಹಾಗಾದರೆ ನೀವು ಗೌರ್ನಮೆಂಟ್ ಕೆಲಸಕ್ಕೆ ಪ್ರಿಪೇರ್ ಆಗ್ತಿರೋರು ಯಾವ್ಯಾವ ಪೋಸ್ಟಿಗೆ ಪ್ರಿಪೇರ್ ಆಗ್ಬೋದು ಪ್ರಾಕ್ಟಿಕಲ್ ಆಗಿ? ಜೊತೆಗೆ ಒಂದು ನನ್ನ ಕಡೆಯಿಂದ ಸಲಹೆ ಅಂದರೆ, ಈ KPSC ಎಕ್ಸಾಮ್ಸ್ನ ಬರೆದು KPSC ಎಕ್ಸಾಮ್ಸ್ನಲ್ಲಿ ಅಟೆಂಡ್ ಮಾಡಿ ಹಲವಾರು ವರ್ಷ ಕಾದಿರೋರು, ನಿಮಗೆ ಪೊಲೀಸ್ ಇಲಾಖೆ ಕೇಳುವಂತಹ ಹೈಟ್ ಇದ್ದರೆ, ಆ ಹೈಟ್ ನೀವು ಕ್ವಾಲಿಫೈ ಆದರೆ ದಯವಿಟ್ಟು ಮುಂದಿನ ಒಂದು ವರ್ಷ, ಅಂದರೆ ಈ ಮೇಯಿಂದ ಮುಂದಿನ ವರ್ಷದ ಮೇ ತನಕ ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆಯಲ್ಲಿ notifications ಆಗುತ್ತೆ, ಅದಕ್ಕೆ ಪ್ರಿಪೇರ್ ಆಗಿ. ಆ್ಯಂಡ್ ಮತ್ತೆ ಬರುತ್ತೆ ಒಳ ಮೀಸಲಾತಿ ವರದಿ ಬರಬೇಕು ಸರ್, ಇನ್ನೂ ಬಂದಿಲ್ಲ. ಸೊ ಹೌದು, ಬರಬೇಕು, ಎಲ್ಲ ಹುದ್ದೆಗೂ ಬರಬೇಕು. ಬಟ್ ಆ ಒಳ ಮೀಸಲಾತಿ ವರದಿ ಬಂದಮೇಲೆ ಫಸ್ಟ್ ನೋಟಿಫಿಕೇಷನ್ ಆಗೋದೇ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಹುದ್ದೆಗಳು. ನಿಮ್ಮ ಹೈಟು ಪೊಲೀಸ್ ಇಲಾಖೆಗೆ ಮ್ಯಾಚ್ ಆದರೆ ದಯವಿಟ್ಟು ಈ ಹುದ್ದೆಗಳಿಗೆ ಪ್ರಿಪೇರ್ ಆಗಿ. ಒಂದು ವರ್ಷ ಅಂದರೆ ನಿಮ್ಮ ನೆಕ್ಸ್ಟ್ ಒಂದು ವರ್ಷ ಅಂತ ನೀವೊಂದು ಟಾರ್ಗೆಟ್ ಇಟ್ಕೊಂಡ್ರೆ, KPSC ಥರ ಮತ್ತೆ 3-4 ವರ್ಷ ಮತ್ತೆ ಹಾಳು ಮಾಡ್ಕೋಬೇಡಿ. ಆ ಟಾರ್ಗೆಟ್ ಇಟ್ಕೊಂಡ್ರೆ ನಿಮಗೆ ಟೋಟಲಾಗಿ ಕನಿಷ್ಠ 5000 ಹುದ್ದೆಗಳು ಸಿಗುತ್ತೆ. ಹಣಕಾಸು ಇಲಾಖೆ ಅನುಮೋದನೆ ಆಗಿರೋದು. PSI, police sub inspector, ತುಂಬ ಜನ ಯೂತ್ಸ್ನ ಕನಸಿನ ಹುದ್ದೆ. ಸಿವಿಲ್ಲು, KSRP, intelligence ಎಲ್ಲ ಇದರಲ್ಲೂ ಕೂಡ ಹುದ್ದೆಗಳಿದ್ದಾವೆ. ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆ, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿದ್ದಾವೆ, Excise constable, FSL crime officer ಅಂತ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದಂತಹ ಒಂದು ಹುದ್ದೆ. ಎಷ್ಟೆಷ್ಟು ಹುದ್ದೆ ಇದ್ದಾವೆ, ಸೊ ಏನೇನು ಮಾಹಿತಿ ಇವತ್ತಿನ ವಿಡಿಯೋ ತಿಳ್ಕೊಳ್ಳೋಣ. ಜೊತೆಗೆ ಮೊದಲೇ ಹೇಳಿದಾಗೆ ಫಿಸಿಕಲ್ ಟೆಸ್ಟಿಗೆ ತಯಾರಿಯನ್ನು ಸ್ಟಾರ್ಟ್ ಮಾಡಿ. ಮತ್ತೆ KPSCಗೆ 3 ವರ್ಷ ಟೈಮ್ ಕೊಡುವಂತಹ ಸಾಹಸ ಈಗ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ನಿಮ್ಮ ಏಜ್ ಬಾರ್ ಆಗ್ತಾ ಹೋಗುತ್ತಷ್ಟೆ. ಹಾಗಾದರೆ ಹಣಕಾಸು ಅನುಮೋದನೆ ಆಗಿರೋದು ಟೋಟಲ್ ಆಗಿ 2025-26 ಅಂತ ಕನ್ಸಿಡರ್ ಮಾಡಿದ್ರೆ, ಅಂದರೆ ಈ ವರ್ಷದೊಳಗೆ ಆಗ್ಬೋದು ಅಂತ ಕನ್ಸಿಡರ್ ಮಾಡಿದ್ರೆ, PSI 600 ಹುದ್ದೆಗಳಿದ್ದಾವೆ. ಡಾಕ್ಟರ್ ಪರಮೇಶ್ವರ್ ಅವರು, ನಮ್ಮ ಗೃಹ ಮಂತ್ರಿಗಳು, ಒಂದು 20 ಸಲ 25 ಸಲ ಹೇಳಿಕೆ ಕೊಟ್ಟಿದ್ದಾರೆ. ನ್ಯೂಸಲ್ಲಿ ಕೂಡ ನೋಡಿದ್ದೀರಾ, ಪೇಪರಲ್ಲಿ ಕೂಡ ನೋಡಿದ್ದೀರಾ. 600 ಹುದ್ದೆ ಇದೆ. ಅದರಲ್ಲಿ ಸಿವಿಲ್ಲು, ಇಂಟೆಲಿಜೆನ್ಸು ಈ ರೀತಿ ಡಿವೈಡ್ ಆಗುತ್ತೆ. ಕನಿಷ್ಠ 2 ಬ್ಯಾಚ್ ಸಿಗುತ್ತೆ ನಮಗೆ. ಈಗ ಒಂದು ಸಲ PSI civil ಆದರೂ ಕೂಡ ಇನ್ನೊಂದು PSI civil ಕೂಡ ಸಿಗುತ್ತೆ. ಓಕೆ, ಇನ್ನೊಂದು DAR PC 2000 ಹುದ್ದೆಗಳಿಗೆ ಹಣಕಾಸು ಅನುಮೋದನೆ ಆಗಿದೆ ಅಂತ ಹಿಂದೆನೇ ಮಾಹಿತಿನೇ ಇತ್ತು. KSRP PC 1500 ಹುದ್ದೆಗಳು. ಸಿವಿಲ್ PC ಇನ್ನೂ ಕೂಡ ವರದಿ ಬಂದಿಲ್ಲ ಅಥವಾ ಹಣಕಾಸು ಇಲಾಖೆ ಸೈನ್ ಹಾಕಿರುವಂತಹ ಯಾವುದೇ ಮಾಹಿತಿ ಸಿಕ್ಕಿಲ್ಲ, ಬಟ್ ಅದು ಕೂಡ ಆಗುತ್ತೆ. FSL crime officer, ಇಷ್ಟು ಹುದ್ದೆಗಳು ಪೊಲೀಸ್ ಇಲಾಖೆಯಲ್ಲಿರೋದು. 600 ಹುದ್ದೆಗಳು PSI, 2000 DAR PC, KSRP PC 1500, FSL crime officer. ಇದು ಡಿಗ್ರಿ ಸೈನ್ಸ್ ಆಗಿರಬೇಕು. ಡಿಗ್ರಿ ಸೈನ್ಸ್ ಆದವ್ರಿಗೆ ಮಾತ್ರ ಈ ಹುದ್ದೆ ಇರುತ್ತೆ. ಸೊ 2025-26 ನಿಮಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಇವಾಗಲಿಂದನೇ ಸ್ಟಾರ್ಟ್ ಮಾಡಿ. ಮತ್ತೆ KPSC ಕಡೆ ಹೋಗಿ 2-3 ವರ್ಷ ಕಳ್ಕೋಬೇಡಿ. ಹಾಗಾದರೆ KPSCಗೆ ಟ್ರೈ ಮಾಡೋದೇ ತಪ್ಪ ಸರ್ ಅಂದರೆ, ಈಗ ಯಾರಿಗೆ ಪೊಲೀಸ್ ಇಲಾಖೆ ಕ್ವಾಲಿಫಿಕೇಷನ್ ಮಾಡೋಕ್ಕಾಗಲ್ಲ, ನೀವು ಆ ಕಡೆನೇ ಪ್ರಿಪೇರ್ ಆಗಲೇಬೇಕು. ಬಟ್ ನೀವು ಓನ್ಲಿ KPSC target ಮಾಡ್ತೀರಾ ಅಂದರೆ ನನ್ನ ಕಡೆ ಸಜೆಷನ್, ಮನೆಯ ಫೈನಾನ್ಷಿಯಲ್ ಕಂಡೀಷನ್ ಸ್ವಲ್ಪ ಆ ಕಡೆ ಈ ಕಡೆ ಇದ್ದರೆ ಒಂದು ಜಾಬ್ ಮಾಡಿಕೊಂಡು ಟ್ರೈ ಮಾಡಿದ್ರೆ ಬೆಸ್ಟ್ ನನ್ನ ಕಡೆಯಿಂದ. ನಿಮಗೆ ಮೋಟಿವೇಶನ್ ಥರ ಹೇಳಬೇಕು ಅಂದರೆ, ನನಗೆ ಬೇಕಿರೋದು ಒಂದೇ ಹುದ್ದೆ, ನಾನು ಅದ್ರ ಮೇಲೆ ಫೋಕಸ್ ಮಾಡ್ತೀನಿ ಅಂತ ಭಾಷಣ ಮಾಡ್ಬೋದು. ಬಟ್ ದುಡ್ಡು ಕೂಡ ಬೇಕಾಗುತ್ತೆ ಲೈಫಲ್ಲಿ. ನೀವು ಓನ್ಲಿ KPSC focus ಮಾಡ್ತೀನಿ ಅಂದರೆ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಪ್ರಿಪೇರ್ ಆಗ್ಬೋದು. ಮನೇಲೇನು ಫೈನಾನ್ಷಿಯಲಿ ಪ್ರಾಬ್ಲಮ್ ಇಲ್ಲ ಸರ್ ಅಂದರೆ ಆರಾಮ್ಸೆ ಪ್ರಿಪೇರ್ ಆಗ್ಬೋದು. ಅದು ಬಿಟ್ಟು ಬೇರೆಯವರು ನೀವು ಹೈಟ್ ಕ್ವಾಲಿಫೈ ಆದರೆ, ನಾನು ತುಂಬ ಸಲ ಒತ್ತಿ ಹೇಳ್ತೀನಿ, ಅದರಲ್ಲೂ ಸ್ಪೆಷಲಿ ಹುಡುಗಿಯರಿಗೆ, ನಿಮ್ಮ ಹೈಟ್ ಪೊಲೀಸ್ ಇಲಾಖೆ ಕ್ವಾಲಿಫಿಕೇಷನ್ ಆಗಿದ್ದರೆ ನೀವು ಇದುವರೆಗೂ ಫಿಸಿಕಲ್ ಯಾವುದು ಅಟೆಂಡ್ ಮಾಡದೇ ಇದ್ರೂ ಪರವಾಗಿಲ್ಲ, ಇವತ್ತಿಂದ ಸ್ಟಾರ್ಟ್ ಮಾಡಿದ್ರೂ ಕೂಡ ನೀವು ಫಿಸಿಕಲ್ನ ಪಾಸ್ ಮಾಡ್ಬೋದು, ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು. KPSC ಕಾಂಪಿಟೇಷನಿಗೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಸ್ವಲ್ಪ ಕಾಂಪಿಟೇಷನ್ ಕಮ್ಮಿ ಇರುತ್ತೆ, ಯಾಕಂದರೆ ಫಿಸಿಕಲ್ ಕೂಡ ಇರುತ್ತೆ. ಓನ್ಲಿ ಬುದ್ಧಿಶಕ್ತಿ ಅಂತಲ್ಲ, ನಿಮಗೆ ಫಿಸಿಕಲ್ ಎಂಡ್ಯೂರೆನ್ಸ್ ಕೂಡ ಬೇಕಾಗುತ್ತೆ. ನಿಮ್ಮ ವಾಕಿಂಗಿಂದ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬೋದು ಫಿಸಿಕಲ್ದು. ಫಸ್ಟ್ ಒಂದು 15 ಡೇಸ್ ವಾಕ್ ಮಾಡಿ, ಆಮೇಲೆ ಲೈಟಾಗಿ ರನ್ ಮಾಡ್ಕೊಂಡು, ಆಮೇಲೆ ಬೇಕಾದ್ರೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬೋದು. ಹುಡುಗಿಯರಿಗೆ ಸ್ಪೆಷಲಾಗಿ ಹೇಳ್ತೀನಿ, ತುಂಬ ಪೋಸ್ಟ್ಗಳಿದ್ದಾವೆ, ದಯವಿಟ್ಟು ಇದ್ರ ಮೇಲೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. 2025-26 ನಿಮ್ಮ ಟಾರ್ಗೆಟ್. ಇದರೊಳಗೆ ನನಗೆ ಗೊತ್ತಿರೋ ಮಟ್ಟಿಗೆ ಯಾವುದೇ ದೊಡ್ಡ ಮಟ್ಟದ KPSC notification ಇಲ್ಲ. ಈಗ ಮುಂಚೆ ಮಾಡ್ತಿದ್ರು ಗೊತ್ತಾ, 4000 FDA, 2500 SDA, ಈ ರೀತಿ ಹುದ್ದೆಗಳು ಕಮ್ಮಿ ಇದ್ದಾವೆ. ಹುದ್ದೆಗಳಿದ್ದಾವೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಬಿಗ್ notification ಸ್ವಲ್ಪ ಡೌಟ್ ಇದೆ, ಆಗುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ನಾನಿವತ್ತು ವೀಡಿಯೋ ಮಾಡ್ತಿರೋದು 2025-26 ಏನಾದ್ರು ಟಾರ್ಗೆಟ್ ಮಾಡಿಕೊಂಡು ಲಾಕ್ ಮಾಡ್ಕೊಂಡು ಓದ್ತೀನಿ ಅಂತ ಅನ್ನೋರಿಗೆ. ಇದು ಪೊಲೀಸ್ ಇಲಾಖೆ ಆಯಿತು. ನೆಕ್ಸ್ಟ್ Excise department, ಅಬಕಾರಿ ಡಿಪಾರ್ಟ್ಮೆಂಟಲ್ಲಿ ಹಲವಾರು ತಿಂಗಳ ಹಿಂದೆನೇ ಕಂಪ್ಲೀಟ್ ಅಫಿಷಿಯಲ್ ಆಗಿ ಫ್ಯಾಕ್ಸನ್ನು ಕೊಟ್ಟಿದ್ದಾರೆ. ರಾಜ್ಯ ಪಥದಲ್ಲಿ ಕೂಡ ಬಂದಾಗಿದೆ notification ಪಕ್ಕ ಆಫ್ಟರ್ ಒಳ ಮೀಸಲಾತಿ ವರದಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಇದು ಎರಡು ಕೂಡ ಹಾಗೆ ಆಗುತ್ತೆ. ಇದರಲ್ಲಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ 256 ಹುದ್ದೆ ಇದ್ದಾವೆ. Excise PC 942 ಹುದ್ದೆಗಳಿದ್ದಾವೆ. ಓಕೆ, ಒಟ್ಟು 1207 ಹುದ್ದೆಗಳು ಅಬಕಾರಿ ಇಲಾಖೆಯಲ್ಲಿರೋದು. ಎರಡು ಸೇರಿದ್ರೆ ನಿಮಗೆ ಕಣ್ಮುಂದೆ ಅಫಿಷಿಯಲಾಗಿ ಕಾಣಿಸ್ತಿರೋ ಹುದ್ದೆ ಅರೌಂಡ್ 5000ಕ್ಕೂ ಹೆಚ್ಚು ಹುದ್ದೆಗಳಿದ್ದಾವೆ. ಪೊಲೀಸ್ ಇಲಾಖೆ, ಈ ಕಡೆ ಅಬಕಾರಿ ಇಲಾಖೆ. ಇಲ್ಲಿ ಕ್ವಾಲಿಫಿಕೇಷನ್ ನೋಡಿ, ಇಲ್ಲಿ PSIಗೆ ಡಿಗ್ರಿ ಆಗಿರಬೇಕು, DAR PC, KSRP PCಗೆ SLC ಆಗಿದ್ರೆ ಸಾಕು. FSL crime ಆಫೀಸರ್ಗೆ ಡಿಗ್ರಿ ಆಗಿರಬೇಕು, ಸೈನ್ಸಲ್ಲಿ ಮಾತ್ರ ಡಿಗ್ರಿ, BSc ಮಾತ್ರ ಆಗಿರಬೇಕು ಅನ್ನೋ ರೀತಿ ಒಂದು ನಿಯಮ ಇದೆ. ಆರ್ಟ್ಸ್ ಮತ್ತು ಕಾಮರ್ಸ್ ಅವ್ರಿಗೆ ಇಲ್ಲಿ ಚಾನ್ಸ್ ಇರಲ್ಲ. ಓಕೆ, ಇಲ್ಲಿ ಡಿಗ್ರಿ SLC ಮೇಲೆ ಕೂಡ ನೀವು ಹಾಕ್ಬೋದು, ಇವೆರಡು SLC ಮೇಲೆ ಇರುತ್ತೆ. ಇನ್ನು ಈ ಕಡೆ ಬಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ESI degree ಮೇಲಿದೆ, Excise PC ನಿಮಗೆ PUC ಆಗಿರಬೇಕು, ಇದು PUC ಆಗಿರಬೇಕು. ಇವಾಗ ಕ್ವಾಲಿಫಿಕೇಷನ್ ಬಗ್ಗೆ ನೀವೇನು ನೆಪ ಹೇಳೋ ಹಾಗಿಲ್ಲ. SLC ಅವ್ರಿಗೂ ಇದೆ, PUC ಅವ್ರಿಗೂ ಇದೆ, ಡಿಗ್ರಿಯವ್ರಿಗೂ ಇದೆ. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಕಣ್ಮುಂದೆ ಹುದ್ದೆ ಇದೆ. ನಾನು KPSC ಯಾವ್ದು ಪೋಸ್ಟ್ ಮಾಡ್ದು ಯಾವ್ದು ಕಾಲ್ ಮಾಡ್ತಾರೆ ಗೊತ್ತಿಲ್ಲ, ನಮಗೆ ಮಾಹಿತಿ ಇನ್ನು ನ್ಯೂಸೇ ಬಂದಿಲ್ಲ. ನಿಮ್ಮ ಕಣ್ಮುಂದೆ 5000 ಪೋಸ್ಟ್ ಇದೆ, ಇವಾಗ 5000 ಪೋಸ್ಟ್ ಇದೆ. ನೀವು ಡಿಸಿಷನ್ ಮಾಡುವಂತಹ ಸಮಯ ಇದು. ಇಲ್ಲ ಸುಮ್ಮನೆ ರ್ಯಾಂಡಮ್ ಆಗಿ KPSC ಎಕ್ಸಾಮ್ಸ್ಗೆ ಓದ್ತೀನಿ ಅಂತ ಮತ್ತೆ ವೆಯ್ಟ್ ಮಾಡ್ತಿರ್ತೀರೋ, ಅಥವಾ ನಾಳೆಯಿಂದನೇ ಫಿಸಿಕಲ್ ಸ್ಟಾರ್ಟ್ ಮಾಡಿ ನಿಮಗೊಂದು ಗುರಿ ಇಟ್ಕೊಂಡು ಈ 5000 ಪೋಸ್ಟ್ ಇದೆ, ನನಗೆ ಎಷ್ಟು ಪೋಸ್ಟ್ ಸಿಗುತ್ತೆ ಅಂದರೆ ಯಾವುದು ಕ್ವಾಲಿಫೈ ಆಗ್ತೀನಿ, ಅದ್ರ ಮೇಲೆ ಫೋಕಸ್ ಮಾಡ್ತೀನಿ, ಪ್ರಿಪೇರ್ ಆಗ್ತೀನಿ ಅಂತಿರೋ ನಿಮಗೆ ಬಿಟ್ಟಿದ್ದು. ನಂಬಿಕೆ ಹೇಗೆ ಸರ್, ಇದು ಕಾಲ್ ಮಾಡ್ತಾರಾ ಕಾಲ್ ಮಾಡಲ್ಲ, ಹೇಳ್ತಾರೆ ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ ಒಂದು ಕ್ಲಾರಿಫೈ ಮಾಡ್ಕೊಳ್ಳಿ. Karnataka ಸರ್ಕಾರದಲ್ಲಿ ಯಾವ್ದಾದ್ರು ನೋಟಿಫಿಕೇಷನ್ ಆದರೆ ಫಸ್ಟು ಆಗೋದೇ ಇವೆರಡು, ಪೊಲೀಸ್ ಇಲಾಖೆ, Excise department. ಆ್ಯಂಡ್ ಪೊಲೀಸ್ ಇಲಾಖೆ ಬಗ್ಗೆ ಕೂಡ ನಿಮಗೆ ಸ್ವಲ್ಪ ಜನ ಹೇಳ್ತಾರೆ, ಸರ್ ಹಗರಣ ಆಗಿದೆ, ಅದಾಗಿದೆ, ಇದಾಗಿದೆ, ಒಂದು ಸಲ ತಪ್ಪಾಗಿದೆ, ಓಕೆ. ಬಟ್ ಪೊಲೀಸ್ ಇಲಾಖೆ ಕರೆಕ್ಟಾಗಿ ಅಂದರೆ ಕರೆಕ್ಟಾಗಿ notification ಸ್ಟಾರ್ಟ್ ಮಾಡಿದ್ರೆ ನಿಮಗೆ 8 ತಿಂಗಳಲ್ಲೇ ರಿಸಲ್ಟ್ನ ಕೊಟ್ಟಿದ್ದಾರೆ. 8 7 ತಿಂಗಳಲ್ಲಿ ರಿಸಲ್ಟ್ ಕೊಟ್ಟಿದ್ದಾರೆ. ನೀವು 7 ತಿಂಗಳ ಹಿಂದೆ ಒಬ್ಬ ಝೀರೋ ವ್ಯಕ್ತಿಯಾಗಿರ್ತೀರ, 7 ತಿಂಗಳು ಆದ ರಿಸಲ್ಟ್ ಬಂದ ತಕ್ಷಣ PSI ಆಗ್ಬೋದು. ಇದು KPSCಲಿ ಸಾಧ್ಯ ಇಲ್ಲ. ಸೊ ತಕ್ಷಣಕ್ಕೆ ನಿಮಗೆ ಗೌರ್ನಮೆಂಟ್ ಕೆಲಸಕ್ಕೆ ಹೋಗಬೇಕು, ನನಗೊಂದು ಗುರಿ ಬೇಕು, ಮುಂದಿನ ಒಂದು ವರ್ಷ ಓದ್ತೀನಿ ಅಂದರೆ ಗುರಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡಿದೆ, ಪೊಲೀಸ್ ಇಲಾಖೆ ಇದೆ, ನೆಕ್ಸ್ಟ್ ಇಷ್ಟು ಪೋಸ್ಟ್ ಇದ್ದಾವೆ, ಅದು ಬಿಟ್ಟರೆ ಅಬಕಾರಿ ಇಲಾಖೆ ಇದೆ. ನಿಮಗೆ ಬಿಟ್ಟಿದ್ದು ನೀವು ಯಾವ್ದು ಹಿಂದೆ ಹೋಗ್ತೀರಾ. ನಿಮ್ಗೊಂದು ಗುರಿ ಇದೆ, ಗುರಿ ಬೇಕು ಅಂದರೆ ಇವೆರಡು ತೋರಿಸಿ, 2025-26 ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ. ನಿಮ್ಮ ಕೆಲಸ ಫಿಸಿಕಲ್ ಪ್ರಿಪ್ರೇಷನ್ ಮಾಡೋದು. ನಾನು ಏನಕ್ಕೆ ಹೇಳ್ತೀನಿ ಅಂದರೆ ಫಿಸಿಕಲ್ ಪ್ರಿಪ್ರೇಷನ್, ಈಗ ತುಂಬ ಜನ ಇರ್ತೀರಾ, ಸರ್ ಫಿಸಿಕಲ್ ಪ್ರಿಪ್ರೇಷನ್ ಏನು ಸರ್, ನಾನು ಹಿಂದಿನ ದಿನ ಬಂದು ಓಡ್ತೀನಿ ಅಂತ ಹೇಳ್ತೀರಾ. ಎಲ್ರಿಗೂ ಕೂಡ ಅದು ಅಪ್ಲೈ ಆಗಲ್ಲ. ಈಗ ಚಿಕ್ಕ ವಯಸ್ಸಿಂದ ಫಿಸಿಕಲ್ ವರ್ಕಲ್ಲಿ ಇನ್ವಾಲ್ವ್ ಆಗಿರೋರಿಗೆ, ಗ್ರಾಮೀಣ ಮಟ್ಟದಲ್ಲಿರೋರಿಗೆ ಫಿಸಿಕಲ್ ಮ್ಯಾಟ್ರೇ ಆಗಲ್ಲ, ಅವ್ರು ಅಲ್ಲೇ ಬಂದು ಓಡ್ತಾರೆ. ಬಟ್ ಸಿಟಿ ಒಳಗಿರೋರಿಗೆ ಅವ್ರೇನು ವೀಕ್ ಅಂತ ನಾನು ಹೇಳ್ತಿಲ್ಲ, ನಾನು ಸಿಟಿ ಹುಡುಗನೇ, ವೀಕ್ ಅಂತಲ್ಲ, ಇಲ್ಲಿರೋರು ಜಾಸ್ತಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇನ್ವಾಲ್ವ್ ಆಗಿರಲ್ಲ.
ಈಗ ಹೆಂಗೆ ಅಂದರೆ, ಒಬ್ಬ ಗೇಮರ್ ಇರ್ತಾನೆ ಅಂದ್ಕೊಳ್ಳಿ, ಅವ್ನು ಚಿಕ್ಕ ವಯಸ್ಸಿಂದ ಗೇಮ್ ಆಡ್ತಾನೆ. ಅವ್ನು ಆಡೋ ಮಟ್ಟಕ್ಕೆ ಗೇಮ್ ನಾವು ಆಡೋಕ್ಕಾಗಲ್ಲ. ನಮಗೂ ಗೇಮ್ ಆಡೋಕ್ಕೆ ಬರುತ್ತೆ, ಬಟ್ ಅವ್ನು ಆಡೋ ಮಟ್ಟಕ್ಕೆ ಗೇಮ್ ನಾವು ಆಡೋಕ್ಕಾಗಲ್ಲ. ಅದೇ ರೀತಿ ಇಷ್ಟೇ, ಈ ಗ್ರಾಮೀಣ ವಿದ್ಯಾರ್ಥಿಗಳು ಹೆಂಗಿದ್ದಾರೆ ಅಂದರೆ ಚಿಕ್ಕ ವಯಸ್ಸಿಂದ ಅವ್ರದ್ದು ಫಿಸಿಕಲಿ ಫಿಟ್ ಚೆನ್ನಾಗಿರ್ತಾರೆ, ಅವ್ರು ಆರಾಮ್ಸೆ ಓಡ್ತಾರೆ. ಓಕೆ, ಈ ಸಿಟಿ ಒಳಗಿರೋರು ದಯವಿಟ್ಟು ಫಿಸಿಕಲ್ ಮೇಲೆ ಒಂದು ಜಾಸ್ತಿ ಫೋಕಸ್ ಮಾಡಿ. ಎವ್ರಿ ಡೇ ನಿಮಗೆ ನೆಪ ಹೇಳ್ದಂಗೆ 5, 5:30 ಎದ್ದು ನಿಮಗೆ ಓಡೋಕ್ಕಾಗದಿವರು ಫಸ್ಟ್ ರನ್ನಿಂಗಿಂದ ಸ್ಟಾರ್ಟ್ ಮಾಡಿ. ಒಟ್ಟಿನಲ್ಲಿ ದೈಹಿಕ ಆ್ಯಕ್ಟಿವಿಟೀಸ್ ಮಾಡ್ತಾಯಿರಿ. ಕನಿಷ್ಠ ನೀವೊಂದು 76-77 kg ಇದ್ದರೆ ನೀವು 66-68 kgಗೆ ಬರಬೇಕು. ನಿಮ್ಮ ಬಾಡಿ ಲೀನ್ ಆಗಬೇಕು ಫಸ್ಟು. ಸೊ ಅವಾಗ ನೀವು ಆರಾಮ್ಸೆ ಓಡ್ಬೋದು. 75 kg ಇದ್ದರೆ ಓಡೋಕ್ಕಾಗಲ್ವಾ ಸರ್ ಅಂದರೆ 85, 95 ಇರೋರು ಕೂಡ ಓಡ್ತಾರೆ, ಅದು ಮ್ಯಾಟ್ರಲ್ಲ. ಬಟ್ ಪ್ರಿಪ್ರೇಷನ್ ಬೇಕಷ್ಟೇ ನಿಮಗೆ. ಫಿಸಿಕಲ್ಲಿ ರನ್ನಿಂಗ್ ಆಯಿತು, long jump, high jump, shot put ಯಾವುದನ್ನೂ ಕೂಡ ನೆಗ್ಲೆಕ್ಟ್ ಮಾಡ್ದೇ ಎಲ್ಲನೂ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಇವೆರಡಕ್ಕೂ ಇದೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೂ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಇದೆ. ಬಟ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ನ ಫಿಸಿಕಲ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಷ್ಟು ಟಫ್ ಇರಲ್ಲ, ಸ್ವಲ್ಪ ಈಸಿ ಇರುತ್ತೆ. ಅಲ್ಲೇನು 6.5 ನಿಮಿಷಕ್ಕೆ ಓಡುವಂಥ ನೀಡಿಲ್ಲ, 6.5 ಅಥವಾ 7 ನಿಮಿಷಕ್ಕೆ ಓಡುವಂಥ ನೀಡಿಲ್ಲ. ಒಟ್ನಲ್ಲಿ physical preparation must and should. ನಿಮ್ಮ ಮುಂದೆ ನಿಮ್ಗೊಂದು ಗುರಿ ಕೊಟ್ಟಿದ್ದೀನಿ, ನಿಮ್ಮಿಷ್ಟ, ನೀವೇನೇನು ಮಾಡ್ತೀರಾ ಅಂತ. ಹಾಗಾದರೆ ಸರ್ ಓದೋದು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ, ನಾನು ಏನೂ ಓದಿಲ್ಲ ಸರ್ ಇಲ್ಲಿಂದ ಅನ್ನೋದಕ್ಕೂ ಕೂಡ ಹೈಸ್ಕೂಲ್ ಪುಸ್ತಕಗಳನ್ನು ಮುಗಿಸಿ, ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಯನ್ನು ಮುಗಿಸಿ, ಅದಾದಮೇಲೆ ಆಥರ್ಸ್ ಬುಕ್ಕಿಗೆ ಬನ್ನಿ, ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಜೊತೆಗೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ನ KPSC ಅವ್ರು ನಡೆಸ್ತಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಪ್ರಶ್ನೆ ಪತ್ರಿಕೆ ಮಟ್ಟ ಸ್ವಲ್ಪ ಜಾಸ್ತಿ ಇರುತ್ತೆ. ಬಟ್ ಇವಾಗ PSI ಪ್ರಶ್ನೆ ಪತ್ರಿಕೆ ಕೂಡ KSP ಅವ್ರು ನಡೆಸ್ತಾ ಇಲ್ಲ, KA ಅವ್ರು ನಡೆಸ್ತಿರೋದು. ಸೊ ಎರಡೂ ಪೇಪರ್ ಕೂಡ ಟಫೇ ಇರುತ್ತೆ. ಹಿಂದಿನ ಥರ ಸುಮ್ಮನೆ ರ್ಯಾಂಡಮಾಗಿ ಯಾರೋ ಪಾಸ್ ಆಗ್ತಾರೆ PSI ಅನ್ನೋಕ್ಕಾಗಲ್ಲ. ಇವಾಗ ಹಾರ್ಡ್ ವರ್ಕ್ ಮಾಡಿ ವರ್ಷಾನುಗಟ್ಟಲೆ ಓದಿರೋರು ಮಾತ್ರ ಪಾಸ್ ಆಗೋದು. ಸೊ I hope ನಿಮಗೆ ಯಾವ ಹುದ್ದೆ ನಿಮ್ಮ ಮುಂದೆ ಇದೆ ಅನ್ನುವಂಥ ಮಾಹಿತಿ ಗೊತ್ತಾಗಿದೆ ಅನ್ಕೋತೀನಿ. ಇವಾಗ ನಾವು PSI 2024 402 ಪೋಸ್ಟಿಂದು ಕಂಪ್ಲೀಟ್ ರಿವ್ಯೂ ಮಾಡಿದ್ವಿ. ವಿಲೇಜ್ ಅಕೌಂಟೆಂಟ್ ಒಂದು ವೀಡಿಯೋ ಮಾಡಿದೆ. ಬಟ್ ನಮಗೆ KPSC ಮೇಲೆ ನನಗೆ ಯಾವ ರೀತಿ ಕ್ಲಾಸ್ ಮಾಡಬೇಕು, ಏನು ಮಾಡಬೇಕು ನನಗೆ ಐಡಿಯಾ ಬರ್ತಿಲ್ಲ, ಯಾಕಂದರೆ ನೋಟಿಫಿಕೇಷನ್ಗಳೇ ಇಲ್ಲ. ಇವಾಗ ನೆಕ್ಸ್ಟ್ ಏನು ಮಾಡೋಣ ನನ್ನ ಕಡೆ ಇರೋದಂದರೆ PSI 2024ರದ್ದು ಮುಗಿದಿದೆ. PC PSI 545 ಪೋಸ್ಟಿಗೆ ಕಾಲ್ ಮಾಡಿದ್ರಲ್ಲ ಆ ಪ್ರಶ್ನೆ ಪತ್ರಿಕೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಪ್ರಶ್ನೆ ಪತ್ರಿಕೆ, Excise department PC ಪ್ರಶ್ನೆ ಪತ್ರಿಕೆ ಇಷ್ಟನ್ನು ಕೂಡ ಬಿಡಿಸೋಣ. ಆಮೇಲೆ ನೋಡೋಣ ಮುಂದೆ ಯಾವ ಸೀರೀಸ್ ಮಾಡಬೇಕು ಅಥವಾ ಯಾವ ರೀತಿ ಕ್ಲಾಸ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅಂತ. ಓಕೆ, I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಮಾಹಿತಿ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you so much. Bye.